ರಾಘವ್ ಆಕರ್ಷ್ ಕಡೆಗೆ ಒಂದು ಡೆವಿಲ್ ಲುಕ್ ನೀಡಿದ. ಅವನ ಕಣ್ಣಿನ ನೋಟಕ್ಕೆ ಆಕರ್ಷ್ ನಿಜವಾಗಿಯೂ ಬೆಚ್ಚಿಬಿದ್ದವನಂತೆ ಸುಮ್ಮನಾದ. ಆಕರ್ಷ್ ರಾಘವ್ನ ಸಿಟ್ಟನ್ನು ಕಂಡಿದ್ದನು. ಅವನು ನೋಡಲು ಎಷ್ಟು ಸುಂದರನೋ ಅಷ್ಟೇ ಕೋಪಿಷ್ಟ. ಅವನ ಕೋಪಕ್ಕೆ ಎಲ್ಲರೂ ಹೆದರುತ್ತಿದ್ದರು. ಅಲ್ಲದೆ ಅವನಿಗಿಂತಲೂ ಅದೆಷ್ಟೋ ಶತ್ರುಗಳು ಇದ್ದರು. ಆದರೆ ಅವನ್ಯಾವುದಕ್ಕೂ ಹೆದರುವ ಮನುಷ್ಯನಲ್ಲ. ರಾಘವ್ ಎಂದರೆ ಯಾರಿಗೂ ಸೋಲದ ವ್ಯಕ್ತಿ. ಅವನು ಸೋತಿದ್ದು ಕೇವಲ ಅವನ ತಂಗಿ ಲಾಸ್ಯ ಬಿಟ್ಟರೆ ಈಗ ಅನುಷ್ಕಾಗೆ. ಅಷ್ಟಲ್ಲದೆ ಅವನಿಗೆ ಎಷ್ಟೋ ಬಾರಿ ಕೊಲೆ ಪ್ರಯತ್ನಗಳು ನಡೆದಿದೆ. ಹಾಗಾಗಿ ಅವನು ತನ್ನ ಫ್ಯಾಮಿಲಿಯಿಂದ ದೂರ ಉಳಿದಿದ್ದಾನೆ. ಅವನ ತಂಗಿ ಹೇಳಿದ್ದರಿಂದ ಮಾತ್ರ ತನಗೆ ಒಂದಿಪ್ಪತ್ತು ಗಾಡಿ ಬಾಡಿಗಾರ್ಡನ್ನು ಇಟ್ಟುಕೊಂಡಿದ್ದ. ಇಲ್ಲದಿದ್ದರೆ ಅವನಿಗೆ ಅವನ ಪ್ರೈವಸಿಯೇ ಹೆಚ್ಚು ಇಷ್ಟ. ಅವನ ಸಿಟ್ಟು ನೋಡಿದ ಆಕರ್ಷ್ ಅದೂ ಅಣ್ಣ ಅದೂ ಎನ್ನುತ್ತಾ ತಡವರಿಸುತ್ತಿದ್ದನು. ಅವನನ್ನು ನೋಡಿದಂತಹ ರಾಘವ್ ಅವನ ಭಯದ ಮುಖ ನೋಡಿ ಸಣ್ಣ ಒಂದು ನಗು ಬೀರಿದ. ಏಕೆಂದರೆ ಅವನ ದಿನದಲ್ಲಿ ಇದು ತುಂಬಾ ಖುಷಿಯ ದಿನವಾಗಿತ್ತು. ಅವನ ಮನಸ್ಸು ಅವನಿಗೆ ಒಪ್ಪಿತ್ತು ಇವನು ಅನುಷ್ಕಾಳನ್ನು ಇಷ್ಟಪಡುವ ವಿಚಾರವನ್ನು. ಹಾಗಾಗಿ ಇಷ್ಟು ಸಿಟ್ಟನ್ನೆಲ್ಲವನ್ನು ತಡೆದು ಒಂದು ಮುಗುಳ್ನಗು ಬೀರುತ್ತಾ ಇಷ್ಟು ಒಳ್ಳೆಯ ದಿನವನ್ನು ಏನಕ್ಕೆ ನನ್ನ ಸಿಟ್ಟಿನಿಂದ ಹಾಳು ಮಾಡಿಕೊಳ್ಳಬೇಕು ಎಂದುಕೊಂಡನು. ಅವನು ಅನುಷ್ಕಾಳನ್ನು ನೋಡಿ ಮತ್ತೆ ಆಕರ್ಷ್ ಕಡೆ ತಿರುಗಿ ಏನು ಅದು ಅದು ಎಂದನು. ಅವನ ಮುಖದ ನಗು ನೋಡಿದ ಆಕರ್ಷ್ಗೆ ಸ್ವಲ್ಪ ಸಮಾಧಾನವಾಯಿತು. ನಂತರ ಅಣ್ಣ, ನನ್ನ ಪ್ರಾಜೆಕ್ಟ್ಗೆ ಅನುಷ್ಕಾರನ್ನು ಕಳಿಸ್ತೀನಿ ಅಂದಿದ್ರಲ್ಲ, ಅದಕ್ಕೆ ಬಂದೆ ಎಂದನು. ರಾಘವ್ ಬರ್ತಾಳೆ, ಬಟ್ don't forget conditions ಎಂದನು. ಈ ಮಾತು ಅನುಷ್ಕಾಗೆ ಏನೋ ಸೋಜಿಗವೆಂದೇ ಅನಿಸಿತು. ಕಂಡೀಷನ್ಸಾ? ಏನು ಕಂಡೀಷನ್ ಇರ್ಬೋದು ಎಂದು ಆ ಕಡೆಯಿಂದ ಅನುಷ್ಕಾ ಇಬ್ಬರ ಮಾತುಗಳನ್ನು ಅರ್ಥವಾಗದಂತೆ ಕೇಳಿಸಿಕೊಳ್ಳುತ್ತಾ ನಿಂತಿದ್ದಳು. ಅನುಷ್ಕಾ ರಾಘವನನ್ನು ನೋಡುತ್ತಿದ್ದಾಗ ರಾಘವ್ ಅವಳನ್ನು ನೋಡಿ ಒಂದು ಕಪ್ ಕಾಫಿ ತಂದಿಟ್ಟು ಆಮೇಲೆ ಹೋಗ್ಬೋದು ಎಂದನು. ಅನುಷ್ಕಾಗೆ ಸಿಟ್ಟು ಬಂದಿತ್ತು. ಆದರೆ ಅವಳ ಪರಿಸ್ಥಿತಿ ಅವಳನ್ನು ಕಟ್ಟಿಹಾಕಿತ್ತು. ಅವಳು ತನ್ನ ಚಿಕ್ಕ ವಯಸ್ಸಿನಲ್ಲೇ ತನ್ನ ಅಪ್ಪ ಅಮ್ಮನ್ನು ಕಳೆದುಕೊಂಡಿದ್ದರೂ ಅವಳಿಗೆ ಅವಳಜ್ಜಿ ಮತ್ತು ಮಾವ ಓದಿಸಿದ್ದರು. ಆದರೆ ಈಗ ಅವಳ ಓದು ಮುಗಿದಿದ್ದರಿಂದ ಅವಳು ತನ್ನ ಚಿಕ್ಕ ವಯಸ್ಸಿನ ತಮ್ಮನನ್ನು ನೋಡಿಕೊಳ್ಳಬೇಕಿತ್ತು. ಅವನು ಚಿಕ್ಕ ವಯಸ್ಸಿನಲ್ಲೇ ಹಾಸ್ಟೆಲಲ್ಲೇ ಬೆಳೆದಿದ್ದಾನೆ. ಆದರೆ ಇವಾಗ ಅವನು ಎಸ್ ಎಲ್ ಸಿ ಮುಗಿಸಿದ್ದು ಅವನಿಗೆ ಡಾಕ್ಟರ್ ಆಗುವ ಆಸೆ. ಆದರೆ ಕೇಶವ್ ಬಳಿ ಅಷ್ಟು ದುಡ್ಡಿಲ್ಲ. ಹಾಗಾಗಿ ಸುನೀತಾ ಈ ಸಮಯದ ಉಪಯೋಗ ಪಡೆದುಕೊಂಡು ನಿನಗೆ ನನ್ನ ತಮ್ಮನನ್ನು ಮದುವೆಯಾಗು. ಆಗ ಅವನು ನಿನಗೆ ನಿನ್ನ ತಮ್ಮನನ್ನು ಓದಿಸಲು ಸಹಾಯ ಮಾಡುತ್ತಾನೆ. ನಮ್ಮ ಬಳಿ ಅಷ್ಟು ದುಡ್ಡಿಲ್ಲ. ಆದರೆ ನೀನು ನನ್ನ ತಮ್ಮನನ್ನು ಮದುವೆಯಾದರೆ ಅವನ ಬಳಿ ಸಾಕಷ್ಟು ದುಡ್ಡಿದೆ. ಹಾಗಾಗಿ ಅವನು ನಿನ್ನ ತಮ್ಮನನ್ನು ಓದಿಸುತ್ತಾನೆ ಮತ್ತು ನಿನ್ನ ಓದಿಗೆ ತಗುಲುವ ಖರ್ಚನ್ನು ನಮಗೆ ನೀಡುತ್ತಾನೆ ಎಂದು ಹಿಂಸೆ ಕೊಡುತ್ತಿದ್ದರು. ಇದೇ ಉದ್ದೇಶದಿಂದ ಅನುಷ್ಕಾ ಈ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿದಳು. ಇವಳಿಗಿಂತ ಇವಳಿಗಿದ್ದ ಒಬ್ಬಳೇ ಫ್ರೆಂಡ್ ಎಂದರೆ ಅದು ಲಾಸ್ಯ. ತನಗೆ ಬಂದಿರುವ ಆಪರ್ಚುನಿಟಿಯನ್ನು ಇದು ನನಗೆ ಇಷ್ಟೊಂದು ದುಡ್ಡಿನ ಅವಶ್ಯಕತೆ ಇಲ್ಲ ಅನುಷ್ಕಾ, ಹಾಗಾಗಿ ನೀನು ಈ ಕೆಲಸಕ್ಕೆ ಟ್ರೈ ಮಾಡು, ಕೆಲಸಕ್ಕೂ ಮೀರಿದ ಸಂಬಳ ಸಿಗುತ್ತದೆ ಎಂದು ಹೇಳಿದ್ದಳು. ಈಗ ಈಗ ಅನುಷ್ಕಾಗೆ ತನ್ನ ಸೆಲ್ಫ್ ರೆಸ್ಪೆಕ್ಟ್ಗಿಂತ ತನ್ನ ತಮ್ಮನ ಓದು ಮತ್ತು ಕೇಶವ್ಗೆ ತನ್ನಿಂದಾಗುವ ಸಹಾಯ ಮಾಡುವುದೇ ಹೆಚ್ಚು ಇಂಪಾರ್ಟೆಂಟ್ ಇತ್ತು. ಅಲ್ಲದೆ ಈ ಕಂಪನಿಗಿಂತ ಬೇರೆ ಯಾವ ಕಂಪನಿಗಳಲ್ಲಿಯೂ ಇಷ್ಟು ಹೆಚ್ಚಿನ ಅಮೌಂಟನ್ನು ನೀಡುತ್ತಿರಲಿಲ್ಲ. ಹಾಗಾಗಿ ಅವಳು ಈ ಕೆಲಸದ ಬಗ್ಗೆ ಹೆಚ್ಚು ಒಲವು ತೋರಿದ್ದಳು. ಅದಕ್ಕೂ ಮಿಗಿಲಾಗಿ ಅವಳ ಅತ್ತೆ ತನ್ನ ತಮ್ಮ ಸುನಿಲ್ನನ್ನು ಮದುವೆ ಆಗುವುದರಿಂದ ತಪ್ಪಿಸಿಕೊಳ್ಳಲು ಇದು ಸರಿಯಾದ ಮಾರ್ಗ ಅಂತ ಅವಳಿಗೆ ಅನಿಸಿತ್ತು. ಅನುಷ್ಕಾ ರಾಘವ್ ಹೇಳಿದಂತೆ ಕಾಫಿ ಕ್ಯಾಬಿನ್ ಕಡೆ ಎದ್ದು ತನ್ನ ಜೀವನದ ಎಲ್ಲ ವಿಚಾರಗಳನ್ನು ನೆನಪು ಮಾಡಿಕೊಳ್ಳುತ್ತಾ ಯೋಚಿಸುತ್ತಾ ನಡೆದಳು. ನನಗೆ ಈ ಕೆಲಸ ಎಷ್ಟು ಮಹತ್ವದ್ದೋ ಅಷ್ಟೇ ಅನುಕೂಲಕರವಾಗಿದೆ. ಈ ಈ ರಾಘವ್ ಸರ್ ನನ್ನನ್ನು ಸುಮ್ಮನೆ ಟೆಸ್ಟ್ ಮಾಡ್ತಿರಬಹುದು. ಲಾಸ್ಯ ಹೇಳಿದ್ದಾಳೆ ತಾನೆ, ಈ ಮನುಷ್ಯನಿಗೆ ಹುಡುಗಿಯರು ಅಂದರೆ ದೂರದ ಮಾತು. ಅದರಲ್ಲೂ ಅವನ ಮೇಲೆ ಬೀಳುವ ಹುಡುಗಿಯರು ಅಂದರೆ ಅವರಿಗೆ ಆಗಲ್ಲ ಅಂತ. ಅದಕ್ಕೆ ಅವರು ನನ್ನನ್ನು ಪರೀಕ್ಷೆ ಮಾಡ್ತಿರಬಹುದೇನೋ ಎಂದುಕೊಂಡಳು. ಏನೋ ಮನೆಯಲ್ಲಿ ಕಾಫಿ ಮಾಡ್ತೀನಿ ತಾನೆ, ಈಗ ಇದು ನನ್ನ ಮನೆ ಇಲ್ಲದಿದ್ದರೆ ಏನಂತೆ ಬಿಡು ಅನುಷ್ಕಾ, ನಿನ್ನ ಜೀವನ ಈ ಕಾಫಿಯಿಂದ ಡಿಸೈಡ್ ಆಗೋದಿದ್ರೆ ಯಾಕೆ ಇದನ್ನು ಪ್ರೀತಿಯಿಂದ ಮಾಡಬಾರ್ದು ಎನ್ನುತ್ತಾ ಒಬ್ಬಳೇ ಮಾತನಾಡಿಕೊಳ್ಳುತ್ತಾ ಕಾಫಿ ರೆಡಿ ಮಾಡುತ್ತಿದ್ದಳು. ಅಲ್ಲಿಗೆ ಬಂದ ರೀನಾ ಅವಳನ್ನೇ ಗುರಾಯಿಸುತ್ತಾ, ಏನು ಏನು ಮೋಡಿ ಮಾಡಿದ್ದೀಯಾ ರಾಘವ್ ಸರ್ಗೆ? ಬಂದು ಒಂದೇ ದಿನ ಆಗಿಲ್ಲ, ಆಗಲೇ ಅವರ ಕ್ಯಾಬಿನ್ ಹೊಕ್ಕಿಬಿಟ್ಟಿದ್ದೀಯಾ? ತಿಳ್ಕೊ, ಅಷ್ಟೆಲ್ಲ ಸರ್ಕಸ್ ಮಾಡಬೇಡ, ಅವರು ಇದಕ್ಕೆಲ್ಲ ಬೀಳೋ ಮನುಷ್ಯನೇ ಅಲ್ಲ. ಬೀಳೋದಿರ್ಲಿ, ನಿನ್ನ ಕಡೆ ತಲೆ ಎತ್ತಿಯೂ ನೋಡಲ್ಲ. ಅವರು ತುಂಬ ಸ್ಟ್ರಿಕ್ಟ್. ಅವರಿಂದ ಎಷ್ಟು ದೂರ ಇರ್ತೀಯೋ ಅಷ್ಟೇ ನಿನಗೂ ಒಳ್ಳೆಯದು. ಅವರ ಕೋಪಕ್ಕೆ ನೀನು ಗುರಿಯಾದರೆ ಸುಟ್ಟು ಹೋಗ್ತೀಯ ಎಂದಳು. ಅನುಷ್ಕಾ ಅವಳಿಗೆ ಏನೂ ಉತ್ತರ ನೀಡದೆ ಮನಸ್ಸಲ್ಲೇ ನೋಡಿ ಅನುಷ್ಕಾ, ಈ ಮೇಕಪ್ ಬಾಕ್ಸ್ ಕೂಡ ಇದೇ ಹೇಳ್ತಿದೆ, ಹಾಗಾಗಿ ತುಂಬ ಯೋಚನೆ ಮಾಡಬೇಡ. ನೀನೇ ಏನೋ ತಪ್ಪಾಗಿ ಅರ್ಥ ಮಾಡ್ಕೊತಾ ಇರಬಹುದು. ಆ ಮನುಷ್ಯ ಎಲ್ಲಿ ನನ್ನಂಥ ಕಾಮನ್ ಹುಡುಗಿಯ ಹಿಂದೆ ಸುತ್ತೋದೆಲ್ಲಿ? ಕಾಫಿ ತಾನೇ ಮಾಡಿಕೊಡು.
ಸಂಜು ಕೊಟ್ಟು ಮಾತು ಕೊಟ್ಟಂಗೆ ಅವಳ ಗಾಡಿಗೆ ಇಷ್ಟು ಮಾಡೋಕ್ಕಾಗಲ್ವಾ ಎಂದ್ಕೋತಿದ್ಲು. ಅಷ್ಟರಲ್ಲಿ ರೀನಾ, ಏ ಏನು ಹೇಳ್ತಿದ್ದೀಯಾ, ನಾನು ಅರ್ಥ ಆಯ್ತಾ ಹೇಳಿದ್ದು ಇಲ್ವಾ ಅಂದ್ಲು. ಅನುಷ್ಕಾ ಎಚ್ಚರ ಆದವಳಂತೆ ಅರ್ಥ ಆಯಿತು ಸೈಡ್ ಬಿಡಿ ಎನ್ನುತ್ತಾ ಸ್ವಲ್ಪ ಮುಂದೆ ನಡೆದು ರೀನಾ ಕಡೆ ತಿರುಗಿ ನೋಡಿ, ನನಗೂ ಇನ್ನೊಬ್ಬರನ್ನು ಒಲಿ ಒಲಿಸಿಕೊಳ್ಳೋ ಶಾಕ್ ಇಲ್ಲ ಬಿಡಿ ಎಂದವಳು ಕಾಫಿ ಹಿಡಿದು ರಾಘವ್ ಕ್ಯಾಬಿನ್ ಕಡೆ ನಡೆದಳು. ಡೋರ್ ನಾಕ್ ಮಾಡಿದಳು. ರಾಘವ್ ಯಾವುದೋ ವಿಡಿಯೋ ಕಾನ್ಫರೆನ್ಸಲ್ಲಿ ಇದ್ದನು. ಒಳಗೆ ಹೋದ ಅನುಷ್ಕಾ ಅವನು ಬ್ಯುಸಿ ಇರುವುದನ್ನು ತಿಳಿದು ಸದ್ಯ ಎಲ್ಲೋ ನೋಡ್ತಿದ್ರೆ ಎಲ್ಲೋ ನೋಡ್ತಿದ್ದಾರೆ ಎಂಬಂತೆ ಕಾಫಿ ಕಪ್ ಅವನ ಟೇಬಲ್ ಮೇಲಿಟ್ಟು ಮೆಲ್ಲಗೆ ಆಚೆ ನಡೆಯಲು ಮುಂದಾದಳು. ಅಷ್ಟರಲ್ಲಿ ಅವಳ ಕೈಯನ್ನು ಹಿಡಿದಂತೆ ಅನ್ನಿಸಿತು. ಅವಳು ಮೆಲ್ಲಗೆ ಹಿಂದೆ ತಿರುಗಿ ನೋಡಿದಳು. ರಾಘವ್ ಒಂದು ಡೆವಿಲ್ ಸ್ಮೈಲ್ ನೀಡಿ ಇಲ್ಲೇ ಇರು ಎಂಬಂತೆ ಹೇಳಿದ. ಅನುಷ್ಕಾ ಹಿಂದೆ ತಿರುಗಿ ನಿಂತವಳು ಯಾಕೋ ಎಂಬಂತೆ ಕಣ್ಣಲ್ಲೇ ಕೇಳುತ್ತಿದ್ದಳು. ರಾಘವ್ ಏನೂ ಮಾತನಾಡದೆ ಅವನ ವಿಡಿಯೋ ಕಾನ್ಫರೆನ್ಸಲ್ಲಿ ಬ್ಯುಸಿ ಇದ್ದನು. ಆದರೆ ಅವನು ಅವಳ ಕೈಯನ್ನು ಬಿಡ ಬಿಟ್ಟೇ ಇರಲಿಲ್ಲ. ಅನುಷ್ಕಾ ಮನಸ್ಸಲ್ಲೇ ಇವನಿಗೇನಾಯ್ತಪ್ಪ ಆಗಲೇ, ಅವಳು ನೋಡಿದ್ರೆ ಹುಡುಗಿ ಬೀಳಲ್ಲ ಅಂತಾಳೆ, ಇವನು ನೋಡಿದ್ರೆ ಹಿಂಗಾಡ್ತಾನಲ್ಲ ಅಂದ್ಕೊಂಡು ಅವಳ ತನ್ನ ಕೈ ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ಆದರೆ ರಾಘವ್ ಏನಾದರೂ ಬಿಡೋ ಮೂಡಲ್ಲೇ ಇರಲಿಲ್ಲ. ಅನುಷ್ಕಾ ಅವನ ಮುಖ ನೋಡಿ ಸಿಟ್ಟು ಮಾಡಿಕೊಂಡಂತೆ ಎದ್ದಳು. ಅವಳು ವಿಡಿಯೋ ಕಾನ್ಫರೆನ್ಸ್ ಮುಗಿಯುವ ತನಕ ಸುಸ್ತಿನಲ್ಲೇ ನಿಂತಿದ್ದಳು. ರಾಘವ್ ವಿಡಿಯೋ ಕಾಲ್ ನೋಡುತ್ತಾ ಕಾಫಿ ಕಪ್ ಹಿಡಿದು ಒಂದು ಸಿಪ್ ತೆಗೆದುಕೊಂಡನು. ತನ್ನ ಮುಖ ಮಾನಿಟರ್ನಿಂದ ಈ ಕಡೆ ನೋಡಿ, ಅಯ್ಯೋ ಏನು ಹೀಗಿದೆ ಕಾಫಿ ಎಂದನು. ಅನುಷ್ಕಾ ಶಾಕ್ ಆದಳು. ಅಯ್ಯೋ ನಾನು ಯಾವುದೋ ಟೆನ್ಷನ್ನಲ್ಲಿ ಚೆನ್ನಾಗಿ ಮಾಡಿದ್ದೀನೋ ಇಲ್ವೋ ಅಂದ್ಕೊಂಡು ಸರಿ ಎನ್ನುತ್ತಾ ತೆಗೆದುಕೊಂಡು ಹೊರಗೆ ಹೋಗಲು ಕೈ ಬಿಡುವಂತೆ ಹೇಳಿದಳು. ರಾಘವ್ ಒಂದು ಸಿಪ್ ಕುಡಿಯಲು ಹೇಳಿದ. ಅವಳು ತಟ್ಟನೆ ಏನು ಯೋಚಿಸೇ ಮಾಡದೆ ಏನು ತಪ್ಪಿದೆಯೋ ಎಂದು ತಿಳಿಯಲು ಒಂದು ಸಿಪ್ ತೆಗೆದುಕೊಂಡು ನೋಡಿದಳು. ಕಾಫಿ ತುಂಬ ಚೆನ್ನಾಗಿತ್ತು. ವಿಡಿಯೋ ಕಾನ್ಫರೆನ್ಸ್ ನೋಡುತ್ತಿರುವುದನ್ನು ಮರೆತಂತೆ ಕಾಫಿ ಇಷ್ಟೊಂದು ಚೆನ್ನಾಗಿದೆ, ಮತ್ತೆ ಸುಳ್ಳು ಹೇಳ್ತೀರಾ ಎಂದಳು. ರಾಘವ್ ಮತ್ತೆ ಕೈ ಮುಂದೆ ಮಾಡಿ ಕಾಫಿ ಕಪ್ ಕೊಡುವಂತೆ ಹೇಳಿದನು. ಮತ್ತೆ ಕಾಫಿ ಸಿಪ್ ಕುಡಿದು ಹಾಂ ಸೂಪರ್ ಎನ್ನುತ್ತಾ ಕೈಯಲ್ಲಿ ಸನ್ನೆ ಮಾಡಿದನು. ಇದನ್ನು ನೋಡಿ ಅನುಷ್ಕಾಗೆ ಏನೋ ಅರ್ಥ ಆದವಳಂತೆ ಸಿಟ್ಟು ಮೂಡಿಬಂದಿತ್ತು. ಅವನಿಂದ ತನ್ನ ಕೈ ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ರಾಘವ್ ಇದನ್ನು ತುಂಬ ತೀಕ್ಷ್ಣವಾಗಿಯೇ ಗಮನಿಸುತ್ತಿದ್ದ. ತನ್ನ ಮಾನಿಟರ್ ಕ್ಲೋಸ್ ಮಾಡಿ ಅನುಷ್ಕಾಳನ್ನು ಎಳೆದು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡು ಅವಳ ಕುತ್ತಿಗೆಗೆ ಒಂದು ಮುತ್ತು ನೀಡಿದ ಮತ್ತು ಹೇಳಿದ, ನೀನು ಮೊದಲು ನೀಡಿದ್ದ ಕಾಫಿಗಿಂತ ನಿನ್ನ ತುಟಿಸ್ಪರ್ಶವಾದ ನಂತರ ಇದ್ದ ಕಾಫಿಯ ರುಚಿ ತುಂಬ ಚೆನ್ನಾಗಿತ್ತು ಎಂದು. ಅಷ್ಟರಲ್ಲಿ ಮತ್ತೆ ಕ್ಯಾಬಿನ್ ಕ್ಯಾಬಿನ್ ಡೋರ್ ನಾಕ್ ಆಗಿತ್ತು. ರಾಘವ್ ಅನುಷ್ಕಾ ಕೈ ಬಿಟ್ಟನು. ಅನುಷ್ಕಾ ತಕ್ಷಣ ಎದ್ದು ನಿಂತಳು. ರಾಘವ್ ಅವಳನ್ನು ನೋಡಿ ಸಿಟ್ಟಿನಿಂದ ಕ್ಯಾಬಿನ್ ಡೋರ್ ಕಡೆ ನೋಡಿದ.
ಕ್ಯಾಬಿನ್ ಡೋರ್ ನಾಕ್ ಮಾಡಿರೋದು ಯಾರಿರಬಹುದು? ಮುಂದೆ ಏನಾಗಬಹುದು? ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ಕನ್ನಡ. ನಗುಮುಖದೊಂದಿಗೆ ಪ್ರೇಮ ಕಥೆ ನಿಮ್ಮ ಜೊತೆ ವಿತ್ ಕನ್ನಡತಿ. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Thank you.